ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಹತ್ತೊಂಬತ್ತು ತಿಂಗಳಿನಿಂದ ಪುತ್ತೂರಿನ ಕಲ್ಲಿಮಾರ್ನಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂಥ, ಹಾಗೆಯೇ ರಾಜ್ಯದ ದೇಶದ ಮೂಲೆ ಮೂಲೆಗಳಿಂದ ಒಂದು ಸಂಸ್ಥೆ ಮೇಲೆ ವಿಶ್ವಾಸವಿಟ್ಟು ಪ್ರತಿ ತಿಂಗಳು ಒಂದ್ ಸಾವಿರ ರೂಪಾಯಿಯನ್ನು ಕಟ್ಟಿಕೊಂಡು ಬರ್ತಾ ಇದ್ರಿ. ಆ ಸಂಸ್ಥೆಯಲ್ಲಿ ನಾನು ಹೋಸ್ಟ್ ಆಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದೆ. ಸೊ ಬ್ರೈಟ್ ಭಾರತ ಸಂಸ್ಥೆಯ ಸೀಸನ್ ಒಂದರ ಕೊನೆಯ ಒಂದೇ ಒಂದು ಕಂತು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ಯಾರಿಗೆಲ್ಲ ಈ ತಿಂಗಳ ತಿಂಗಳ ಡ್ರಾದಲ್ಲಿ ಬಹುಮಾನಗಳು ಸಿಕ್ಕಿದೆ, ಸರ್ಪ್ರೈಸ್ ಗಿಫ್ಟ್ಗಳು ಸಿಕ್ಕಿದೆ, ಅದೆಲ್ಲವನ್ನು ಕೂಡ ಬ್ರೈಟ್ ಭಾರತ ಸಂಸ್ಥೆ ತಲುಪಿಸಿ ಕೊಟ್ಟಿದೆ. ಹಾಗೆಯೇ ಇಪ್ಪತ್ತು ತಿಂಗಳು ಆದ ನಂತರದಲ್ಲಿ ನಮಗೆ ಯಾವುದೇ ಡ್ರಾದಲ್ಲಿ ಬಹುಮಾನಗಳು ಬರದೇ ಇದ್ರೆ ನಾವು ಸಮಾಧಾನಕರ ಬಹುಮಾನ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಕಟ್ಟಿರ್ತೇವೆ. ಅದಕ್ಕೆ ಸರಿಯಾಗಿರುವಂತಹ ಸಮಾಧಾನಕರ ಬಹುಮಾನಗಳು ಏನೆಲ್ಲ ಇದೆ ಅಂತ ಹೇಳೋದರ ಬಗ್ಗೆ ಸೀಸನ್ ಒಂದರ ಪ್ಯಾಂಪ್ಲೆಟ್ ನಲ್ಲೇ ಪ್ರಾರಂಭದಲ್ಲೇ ಹಾಕಿದ್ದಾರೆ. ಅದೆಲ್ಲವನ್ನ ಕೂಡ ಬಹುಮಾನ ಸಿಗದಿರ್ತಕ್ಕಂಥ ಸದಸ್ಯರಿಗೆ ಕೊಡುವಂತ ಕಾರ್ಯ ಈಗ ಪ್ರಾರಂಭ ಆಗಿದೆ. ಯಾಕೆಂತ ಹೇಳಿದ್ರೆ ಇನ್ನು ಉಳಿದಿರುವಂತದ್ದು ಕೇವಲ ಒಂದೇ ಒಂದು ಕಂತು. ಅದಕ್ಕಿಂತ ಮೊದಲು ಬಹುಮಾನ ಸಿಗದಿರ್ತಕ್ಕಂಥವ್ರು ಬಂದು ದಯವಿಟ್ಟು, ಏನು ಸುಳ್ಯದಿಂದ ಬರುವಾಗ ಬೈಪಾಸ್ ರಸ್ತೆ ಇದೆ, ಅದರ ಎಂಡ್ ಅಲ್ಲಿ ಒಳಭಾಗಕ್ಕೆ ಬರುವಂತ ರಸ್ತೆ, ಹಾಗೆಯೇ ಮಂಗಳೂರಿಂದ ಬರುವಾಗ ಬೈಪಾಸ್ ಸ್ಟಾರ್ಟ್ ಆಗುವಾಗ ಒಳಗೊಂದು ರಸ್ತೆ ಬರುತ್ತೆ, ಉರ್ಲಾಂಡಿ ಅಂತ ಹೇಳುವಂತ ಜಾಗ. ಸೊ ಅಲ್ಲಿ ಒಳಭಾಗಕ್ಕೆ ಬಂದ್ರೆ ಆದಿಶಕ್ತಿ ಅವರ ಗೋಡನ್ ಇದೆ. ಅದಕ್ಕಿಂತ ಈ ಕಡೆಯಲ್ಲಿ ಬ್ರೈಟ್ ಭಾರತ್ ಅವರ ಸಮಾಧಾನಕರ ಬಹುಮಾನವನ್ನ ಕೊಡುವಂತ ವಿಶಾಲವಾದ ಶೋರೂಮ್ ಇದೆ. ಸೊ ಇಲ್ಲಿ ನಾವು ಕೊಟ್ಟಿರುವಂತ ಇಪ್ಪತ್ತು ಸಾವಿರಕ್ಕೆ ಸೀಸನ್ ಒಂದರ ಸಮಾಧಾನಕರ ಬಹುಮಾನಗಳು ಏನೆಲ್ಲ ಇದೆ, ಯಾವುದೆಲ್ಲ ಕಂಪನಿಯಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲವೂ ಕೂಡ ಬ್ರಾಂಡೆಡ್ ಐಟಮ್ಸ್ ಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಜೊತೆಗೆ ನಿಮಗೆ ಇವಾಗ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಶ್ರಫ್ ಅವರಿದ್ದಾರೆ. ನಮಸ್ತೆ ಅಶ್ರಫ್.
ನಮಸ್ತೆ.
ಆ, ಇವಾಗ ಆ, ಈ ಕ್ಷಣದಿಂದಲೇ ಬಂದು ತಗೊಂಡು ಹೋಗ್ಬೋದಾ ಅಂತ?
ತಗೊಂಡು ಹೋಗ್ಬೋದು. ಇವತ್ತಿನ ಆಲ್ರೆಡಿ ತುಂಬಾ ಮಂದಿ ತಗೊಂಡು ಹೋಗಿದ್ದಾರೆ.
ಹಾ,
ಸೊ ಯಾರಿಗೆ ನಾವು ಆಲ್ರೆಡಿ ಗ್ರೂಪಲ್ಲಿ ವಾಯ್ಸ್ ಕೂಡ ಹಾಕಿದ್ದೇವೆ, ಇವತ್ತೇ ಬಂದು ತಗೊಂಡು ಹೋಗ್ಬೋದು, ಕೊನೆವರೆಗೆ ಕಾಯ್ಬೇಕಂತಿಲ್ಲ.
ತಕೊಂಡು ಹೋಗ್ಬೋದು.
ಇನ್ನೊಂದು ಕೆಲವರಿಗೆ ತುಂಬಾ ಡೌಟ್ಸ್ ಇರೋದಂತ ಹೇಳಿದ್ರೆ, ನಾವು ಇವತ್ತು ಐಟಮ್ ತಗೊಂಡು ಹೋದ್ರೆ ನೆಕ್ಸ್ಟ್ ಇಪ್ಪತ್ತು ತಿಂಗಳ ಡ್ರಾಕ್ಕೆ ನಮ್ಮ ಟೋಕನ್ ಹಾಕ್ತೀರಾ ಅಂತ, ಖಂಡಿತವಾಗಿ ನಾವು ಹಾಕ್ತೇವೆ.
ಹಾ, ಓಕೆ
ಸಪೋಸ್ ಅವರಿಗೆ ಮನೆ ಡ್ರಾ ಬಂದ್ರೆ ಮಾತ್ರ ಆ ಪೇಮೆಂಟ್ ಅನ್ನು ರಿಫಂಡ್ ಮಾಡಬೇಕು, ಹೊರತುಪಡಿಸಿದ್ರೆ ಅವರಿಗೆ ಐಟಮ್ ಅನ್ನು ಇವತ್ತೇ ತಗೊಂಡು ಹೋಗ್ಬೋದು.
ಓಕೆ ಹಾ ಓಕೆ. ಹಾಗಿದ್ರೆ ಯಾರೆಲ್ಲ ಸೀಸನ್ ಒಂದಕ್ಕೆ ಬ್ರೈಟ್ ಭಾರತ ಸಂಸ್ಥೆಯ ಸೀಸನ್ ಒಂದಕ್ಕೆ ಸದಸ್ಯರಾಗಿದ್ದೀರಿ, ನೀವು ಈ ಕೂಡಲೇ ಬಂದು ನಿಮಗೆ ಬೇಕಾಗಿರುವಂತಹ ಬಹುಮಾನವನ್ನು ಕೊಂಡೊಯ್ಯಬಹುದು. ಇಪ್ಪತ್ತನೇ ಡ್ರಾಕು ಕೂಡ ನಿಮ್ಮ ಟೋಕನ್ ಅನ್ನು ಹಾಕ್ತೇವೆ. ಎಲ್ಲಾದ್ರೂ ನಿಮಗೆ ಬಹುಮಾನ ಬಂದ್ರೆ ನೀವು ಆ ಮನೆ ಬಂದ್ರೆ ಮಾತ್ರ ಇಪ್ಪತ್ತು ಸಾವಿರನ ವಾಪಸ್ ಕೊಟ್ರೆ ಆಯ್ತು, ಅಷ್ಟೇ ಮಾತ್ರ.
ಅದು ಮನೆ ಬಂದ್ರೆ ಮಾತ್ರ ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಹಾಗಿದ್ರೆ ಏನೆಲ್ಲ ಐಟಮ್ಗಳಿದೆ ಅಂತ ಇಲ್ಲಿಂದ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇದರ ಕ್ವಾಲಿಟಿಗಳನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ಮೊದಲಿಗೆ ನಾವಿಲ್ಲಿ ನೋಡಬಹುದು, ಇದು ಸೋಫಾ. ನಾವು ಕಟ್ಟಿರ್ತಕ್ಕಂತಹದ್ದು ಇಪ್ಪತ್ತು ಸಾವಿರ ರೂಪಾಯಿಯ ಐಟಮ್ಗೆ ಈ ಸೋಫಾವನ್ನು ಕೊಡ್ತಾ ಇದ್ದಾರೆ. ಎರಡು ಪಿಲ್ಲೋಗಳು ಬರುತ್ತೆ, ಮತ್ತೆ ಈ ರೀತಿಯ ಸೋಫಾ ನಮಗೆ ಇದು ಆಕ್ಚುಲಿ ಇದರ ರೇಟ್ ಇಪ್ಪತ್ನಾಲ್ಕು ಸಾವಿರ. ಐದು ವರ್ಷಗಳ ಕಾಲ ಒಂದು ಕ್ವಾಲಿಟಿಯನ್ನು ಉಳಿಸಿಕೊಳ್ತಾ ಇದೆ, ನಂತರವೂ ಆರಾಮಾಗಿ ನೀವು ಇದನ್ನು ಬಳಸಿಕೊಳ್ಳಬಹುದು. ಆದ್ರೆ ನಾವು ಕಟ್ಟಿರೋದು ಇಪ್ಪತ್ತು ಸಾವಿರ, ಆದ್ರೆ ಇಪ್ಪತ್ನಾಲ್ಕು ಸಾವಿರ ಬೆಲೆ ಬಾಳ್ತಕ್ಕಂತಹ, ಅಂದ್ರೆ ಮಾರ್ಕೆಟ್ ಅಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಈ ಸೋಫಾವನ್ನ ನೀಡ್ತಾ ಇದ್ದಾರೆ. ಇದು ಕಾರ್ನರ್ ಸೋಫಾ. ಇದು ನಮ್ಮ ಒಂದು ಸ್ಕ್ವೇರ್ ಅಲ್ಲಿ ಇರುವಂತಹ ರೂಮಿನ ಒಳಭಾಗದಲ್ಲಿ ಕಾರ್ನರ್ಗೆ ಇಟ್ಟು ಜಾಗವನ್ನು ಕೂಡ ಸೇವ್ ಮಾಡಬಹುದಾದಂತಹ ಸೋಫಾ ಇದು. ಜೊತೆಯಲ್ಲಿ ಈ ಸೋಫಾದಲ್ಲಿ ನಮಗೆ ಬೇಕಾಗಿರುವಂತಹ ಕಲರ್ಸ್ ಗಳ ಚೂಸ್ ಕೂಡ ಮಾಡ್ಕೊಳ್ಬಹುದು. ಒಟ್ಟು ಆರು ಕಲರ್ಗಳು ನಮಗೆ ಸೋಫಾದಲ್ಲಿ ಸಿಗ್ತಾ ಇದೆ. ಸೊ ಹಾಗೇನೆ ಎರಡನೇ ಐಟಮ್ ಯಾವುದು ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಮ ಮನೆಗೆ ಅಥವಾ ನಿಮ್ಮ ಶಾಪ್ಗಳಿಗೆ ಎಲ್ಲಿ ಬೇಕಿದ್ರು ಕೂಡ ನೀವು ಇನ್ವರ್ಟರ್ ಅನ್ನ ಬಳಕೆ ಮಾಡ್ತೀರಿ ಅಂತ ಹೇಳಿದ್ರೆ ನಮ್ಮಲ್ಲಿ ಅವಕಾಶಗಳಿದೆ. ಸೊ ಇಪ್ಪತ್ತ ಎರಡು ಸಾವಿರದ ಏಳ್ನೂರು ರೂಪಾಯಿ ಬೆಲೆ ಬಾಳ್ತಕ್ಕಂತಹ ಈ ಯು ಪಿ ಎಸ್ ಹಾಗೇನೆ ಬ್ಯಾಟರಿಯನ್ನ ಬ್ರೈಟ್ ಭಾರತ ಸಂಸ್ಥೆಯ ಸೀಸನ್ ಒಂದರ ಬಹುಮಾನವಾಗಿ ನೀವು ಪಡ್ಕೊಂಡು ಹೋಗ್ಬೋದು. ಇದು ನೋಡಿ, battery one forty five ಜೊತೆಗೆ ತೌಸಂಡ್ ಹಂಡ್ರೆಡ್ ನ ಯು ಪಿ ಎಸ್ ನಮಗೆ ಸಿಗ್ತಾ ಇದೆ. ಅಮರಾನ್ ಕಂಪನಿಯನ್ನ ಕೊಡ್ತಾ ಇದ್ದಾರೆ, ಕಂಪನಿಯ ಇನ್ವರ್ಟರ್ ಅನ್ನ ಹಾಗೆ ಯು ಪಿ ಎಸ್ ಅನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ವ್ಯಾರಂಟಿ ಕೂಡ ಕಂಪನಿ ನಮಗೆ ಕೊಡ್ತಾ ಇದೆ. ಮೂರನೇ ಐಟಮ್ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಯಾವುದನ್ನ ಪಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ ಟಿವಿ. ಸೊ ನಾವು ಆಲ್ರೆಡಿ ನಮ್ಮ ಸೀಸನ್ ಒಂದು ಪ್ರಾರಂಭ ಆಗಬೇಕಿದ್ರೆ ನೀವು ಸ್ಮಾರ್ಟ್ ಟಿವಿಯನ್ನು ಪಡ್ಕೊಂಡು ಹೋಗ್ಬೋದು ಅಂತ ಹೇಳೋದ್ರ ಬಗ್ಗೆ ನಾವು ನಮ್ಮ ಪ್ಯಾಂಪ್ಲೆಟ್ ಅಲ್ಲಿ ಹಾಕಿದ್ವಿ. ಅದು ಫೋರ್ಟಿ ಇಂಚಸ್. ಆದ್ರೆ ನಾವು ನಿಮಗೆ ಇವಾಗ ಕೊಡ್ತಿರ್ತಕ್ಕಂಥದ್ದು ಮಾರ್ಕೆಟ್ ಅಲ್ಲಿ ಇಪ್ಪತ್ತ ಆರು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವೆಬ್ ಓ ಎಸ್ ಟಿವಿಯನ್ನ ನಾವು ಕೊಡ್ತಾ ಇದೀವಿ. ಸೊ ಇದರ ಒಂದು ಕ್ಲಾರಿಟಿ ಎಷ್ಟಿದೆ ಅಂತ ಹೇಳೋದ್ರ ಬಗ್ಗೆ ನೀವು ಅಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಸಿ ಸಿ ಕ್ಯಾಮರಾದ ಫುಟೇಜ್ ಕೂಡ ಬಹಳ ಕ್ಲಾರಿಟಿಯಾಗಿ ಬಂದಿತ್ತು. ಸೊ ನಾವು ಮನೆಯಲ್ಲಿ ಟಿವಿ ನೋಡಿದ್ರೆ ಇಷ್ಟು ಕ್ಲಾರಿಟಿ ಈ ಟಿವಿ ಕೊಡ್ತಾ ಇದೆ. ಸೊ ವೆಬ್ ಓ ಎಸ್ ಟಿವಿಯನ್ನು ಕೂಡ ನೀವು ಕೊಂಡೊಯ್ಯಬಹುದು. ನಮ್ಮ ಗೋಡನ್ನ ಒಳಭಾಗದ ಸಿ ಸಿ ಟಿವಿಯನ್ನು ಕೂಡ ಕ್ಯಾಮರಾವನ್ನು ಕೂಡ ಅದಕ್ಕೆ ಅಳವಡಿಸಿ ಅದರ ಫೂಟೇಜ್ ಆಗಿ ಇಲ್ಲಿ ಉಪಯೋಗ ಮಾಡಿಕೊಳ್ತಾ ಇದ್ದೀವಿ. ಸೊ ಮಾರ್ಕೆಟ್ ಅಲ್ಲಿ ಟ್ವೆಂಟಿ ಸಿಕ್ಸ್ ತೌಸಂಡ್ ಬೆಲೆ ಬಾಳ್ತಕ್ಕಂಥ ಈ ಟಿವಿ ಇಪ್ಪತ್ತು ಸಾವಿರ ನಾವು ಕಟ್ಟಿದ್ದೇವೆ. ಬ್ರೈಟ್ ಭಾರತ ಸೀಸನ್ ಒಂದರ ಸದಸ್ಯರು ಟಿವಿ ಬೇಕಿದ್ರೆ ಟಿವಿಯನ್ನು ಕೂಡ ಕೊಂಡೊಯ್ಯಬಹುದು. ಮೂರು ಐಟಮ್ಸ್ ಗಳನ್ನ ತೋರಿಸಿದೆ, sofa, inverter and U P S ಹಾಗೇನೆ ಟಿವಿ. ಮತ್ತೊಂದು ನಮಗೆ ಐಟಮ್ ಬೇಕು ಅಂತ ಹೇಳಿದ್ರೆ ಸೆವೆನ್ ಕೆ ಜಿ ಆಟೋಮೆಟಿಕ್ ಇರುವಂತಹ ಕೆಲ್ವಿನೇಟರ್ ಕಂಪನಿಯ ವಾಷಿಂಗ್ ಮಿಷಿನ್. ಸೊ ಇದು ನಾವಲ್ಲಿ ಬಾಕ್ಸ್ ಪೀಸ್ ಅಲ್ಲಿ ನೋಡಿರುವಂತಹ washing machine, seven K G automatic. So ಹೇಗಿದೆ ನೋಡಿ, ಕೆಲ್ವಿನೇಟರ್ ಅವರ ಬ್ರ್ಯಾಂಡ್ ಇದು. ಸೊ ಹತ್ತು ವರ್ಷಗಳ ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಕಂಪ್ಲೀಟ್ಲಿ ಫುಲ್ಲಿ ಆಟೋಮೆಟಿಕ್ ಇದೆ. ಸೊ ಇದರ ಒಂದು ಸ್ಪೆಸಿಫಿಕೇಶನ್ ನಾವಿಲ್ಲಿ ನೋಡ್ಬೋದು. ಇಪ್ಪತ್ತ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಕ್ಚುಯಲ್ ರೇಟ್ ಇದರದ್ದು, ಬಟ್ ಇಪ್ಪತ್ತು ಸಾವಿರ ಕಟ್ಟಿರ್ತಕ್ಕಂಥ ನಮಗೆ ಸಿಗ್ತಾ ಇದೆ. ಸೊ ಇಲ್ಲೆಲ್ಲ ನೋಡಿ, seven K G light grey. So ಹೀಗೆ ಬಾಕ್ಸ್ ಪೀಸ್ ರೆಡಿ ಇದೆ ನಮ್ಮಲ್ಲಿ. ಈ ವಾಷಿಂಗ್ ಮಿಷನ್ ಅನ್ನು ಕೂಡ ನಿಮ್ಮ ಮನೆಗೆ ಕೊಂಡೊಯ್ಯಬಹುದು. ಬ್ರೈಟ್ ಭಾರತ್ ಸಂಸ್ಥೆಗೆ ನೀವು ಇಪ್ಪತ್ತು ಸಾವಿರ ರೂಪಾಯಿಯನ್ನ ಸೀಸನ್ ಒಂದಕ್ಕೆ ಪಾವತಿ ಮಾಡಿದ್ರೆ ನಿಮಗೆ ಈ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿಗಳ ಇಲ್ಲಿ ತೋರಿಸಿರುವಂತಹ ಐಟಮ್ಗಳು ಬೇಡ, ನಾವು ಕಟ್ಟಿರುವಂತಹ ಹಣದಲ್ಲಿ ವಾಪಸ್ ನಮಗೆ ಒಂದಷ್ಟು ಹಣವೇ ರಿಟರ್ನ್ ಬೇಕು ಅಂತ ನಿಮ್ಮ ಯೋಚನೆ ಇದ್ರೆ ನೀವು ಇಪ್ಪತ್ತು ಸಾವಿರ ಆಲ್ರೆಡಿ ಕಟ್ಟಿದ್ದೀರಿ. ಅದರಲ್ಲಿ ಹದಿಮೂರು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಏರ್ ಕೂಲರ್ ಅನ್ನ ಹತ್ತು ಸಾವಿರ ರೂಪಾಯಿಗಳಿಗೆ ನಿಮಗೆ ಕೊಟ್ಟು ಉಳಿದಂತ ನೀವು ಕಟ್ಟಿರುವ ಇಪ್ಪತ್ತರಲ್ಲಿ ಹತ್ತು ಸಾವಿರವನ್ನ ಕ್ಯಾಶ್ ಮೂಲಕವಾಗಿ ನಿಮಗೆ ರಿಟರ್ನ್ ಮಾಡ್ತಾ ಇದ್ದಾರೆ. ಇದನ್ನ ಮಾಡ್ತಿರ್ತಕ್ಕಂಥದ್ದು ಬ್ರೈಟ್ ಭಾರತ್ ಸಂಸ್ಥೆ. ಹಾಗಾಗಿ ನೀವು ಇಪ್ಪತ್ತು ಸಾವಿರ ಕಟ್ಟಿ ಉಳಿದಂತ ಐಟಮ್ಸ್ಗಳು ಬೇಡ, ನಾನೊಂದು ಏರ್ ಕೂಲರ್ ಪಡ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ ಹತ್ತು ಸಾವಿರಕ್ಕೆ ಈ ಏರ್ ಕೂಲರ್ ಪಡ್ಕೊಂಡು ಹೋಗ್ಬೋದು, ಜೊತೆಗೆ ಉಳಿದಿರುವಂತಹ ಹತ್ತು ಸಾವಿರ ಕ್ಯಾಶ್ ಅನ್ನು ಪಡ್ಕೊಂಡು ಹೋಗ್ಬೋದು.